ಯುವ ಕಾಂಗ್ರೆಸ್ ಪಕ್ಷ ನಾಯಕತ್ವ ಬೆಳೆಸುವ ಪ್ರಯೋಗಶಾಲೆ. ನೀವು ನಾಯಕರಾಗಿ ಬೆಳೆಯಬೇಕು ಎಂದರೆ ತಳಮಟ್ಟದಿಂದ ಕೆಲಸ ಮಾಡಬೇಕು, ಕೊಟ್ಟ ಜವಾಬ್ದಾರಿಯನ್ನು ನಿಭಾಯಿಸಬೇಕು ಎಂದು ಡಿಸಿಎಂ dk ಶಿವಕುಮಾರ್ ಅವರು ತಿಳಿಸಿದರು. ಅವರು ರಾಮನಗರದಲ್ಲಿ ನಡೆದ ಜಿಲ್ಲಾ ಯುವ ಕಾಂಗ್ರೆಸ್ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಯುವ ಪರ್ವ ಸಮಾವೇಶದಲ್ಲಿ ಮಾತನಾಡಿದರು.
ಎಲ್ಲರ ಪರವಾಗಿ ಒಂದು ದೊಡ್ಡ ನಮಸ್ಕಾರ, ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ರಾಮನಗರದವ್ರು ಬಿಡಿ, ಅವ್ರಿಗೆ ಈ ಆಫೀಸ್ ಸ್ವಂತ ಮನೆಯಲ್ಲಿ ಹಂಗಿಲ್ಲ, ನಾವು ಬಂದು ಕೂತ್ಕೊಂಡೇವೆ ರಾಮನಗರಕ್ಕೆ, ಅವರೇ ಬಂದು ಕೂತ್ಕೊಂಡಿದ್ರು. ಸೊ ಅವರೆಲ್ಲ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇನ್ನ ಬೇಕಾದಷ್ಟು ಮೀಟಿಂಗ್ ಹೇಳಿ ಬರ್ತೀನಿ, ಅನೌನ್ಸ್ಮೆಂಟ್ ಎಲ್ಲ ಇಂಥ ಚಾನ್ಸು ರೆಡಿ ಮಾಡ್ಕೊಳ್ಳಿ, ಎಲ್ಲ ಇಂಥ ಎಷ್ಟೆಷ್ಟಿದೆ ಅದನ್ನೆಲ್ಲ ಅನೌನ್ಸ್ಮೆಂಟ್ ಮಾಡೋಣ. ಫೌಂಡೇಶನ್ ಬಹಳ ದೊಡ್ಡದಾಗಿ ಹಾಕ್ಸಿದೀವಿ. ಸುರೇಶ್ ಅವರು ಪ್ಲಾನ್ ಹಾಕಿದ್ದಾರೆ. ಹತ್ತು ಸಾವಿರ ಅಡಿ ಬೇರೆ ಕಡೆ ನಾನು ಎಲ್ಲೋ ಮಂಜೂರು ಮಾಡಿಸಿದ್ದೆ, ಯಾರೋ ಸ್ಟೇ ಸ್ಟೇ ತಗೋಬೇಕು ಅಂದ್ರು. ಆಮೇಲೆ ಇಲ್ಲಿ ಅಂತೇಳಿ ಕೊನೆಗೆ ಖರೀದಿನ ಮಾಡಿ ನಮ್ಮ ಟ್ರಸ್ಟ್ಗೂ ಬೇಕಾಗಿತ್ತು. ಸೊ ಹಿಂದಕ್ಕೆ ಟ್ರಸ್ಟ್ಗೆ ತಗೊಂಡು ಇದು ಸ್ವಂತ ನಾನು ಸ್ವಂತಕ್ಕೆ ಅಂತ ತಗೊಂಡಿದ್ದೆ. ಈಗ ನಾನೇ ಅದನ್ನ ಕಾಂಗ್ರೆಸ್ಗೆ ಅದನ್ನ ಗಿಫ್ಟ್ ಇನ್ನೊಂದು ವಾರದಲ್ಲೇ ಹದಿನೈದು ದಿನದಲ್ಲೇ ಒಟ್ಟಿಗೆ ಮಾಡ್ಬಿಡ್ತಾರೆ ಅವರು. ಟ್ರಸ್ಟ್ಗೆ ಅರ್ಧ ಇಟ್ಟಿದ್ದೀನಿ, ಟ್ರಸ್ಟ್ಗೆ ಅರ್ಧ, ಅರ್ಧ ಕಾಂಗ್ರೆಸ್ ಕಚೇರಿಗೆ ಕೊಟ್ಬಿಡ್ತೀನಿ. ಯಾಕೆಂದ್ರೆ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಪಕ್ಕ ಇದ್ರೆ ಎಲ್ಲ ಜನರಿಗೂ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಈ ಜಾಗನ ನಾವು ಆಯ್ಕೆ ಮಾಡಿದ್ದೀವಿ. ಸೊ ಬಹುಶಃ ಎಲ್ಲವೂ ಕೂಡ ಸಮಾಧಾನ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಬಂಧುಗಳೇ, ಇವತ್ತು ಯೂತ್ ಕಾಂಗ್ರೆಸ್ನ ಸಮಾವೇಶ, ಪದಗ್ರಹಣ. ಸಾಗರ್ ಮತ್ತು ಅವರ ತಂಡ ಎಲ್ಲ ಬಹಳ ಅದೃಷ್ಟವಂತರು. ಎಲ್ಲರಿಗೂ ಈ ಯೋಗ್ಯ, ಈ ಭಾಗ್ಯ ಸಿಗುವುದಿಲ್ಲ. ರಾಜಕೀಯವಾಗಿ ಬೆಳೆಯಲು ಇದೊಂದು ದೊಡ್ಡ ಪ್ರಯೋಗಶಾಲೆ. ನಾನು ಡಿಸ್ಟ್ರಿಕ್ಟ್ youth congress ಪ್ರೆಸಿಡೆಂಟ್ ಆಗಿದ್ದೆ, ಎಂ ಎಲ್ ಎ ಆದಾಗ, ಮಂತ್ರಿ ಆದಾಗೂ ಡಿಸ್ಟ್ರಿಕ್ಟ್ youth congress ಪ್ರೆಸಿಡೆಂಟ್ ಆಗಿದ್ದೆ. ಅದಾದ್ಮೇಲೆ ರಾಜೀನಾಮೆ ಕೊಟ್ಟು ನಾನು ನಾರಾಯಣಸ್ವಾಮಿ ನಮ್ಮ ಕೆ ಆರ್ ಪುರಂ ನಾರಾಯಣಸ್ವಾಮಿನ ಮಾಡಿದೆ. ಅದಾದ್ಮೇಲೆ ನಮ್ಮ ಈಗ ಇವರು ನಮ್ಮ ಆನೇಕಲ್ ಎಂ ಎಲ್ ಎ ಅವ್ರು ಮಾಡಿದ್ರು. ಸೊ ಈ youth congress ನಾಯಕತ್ವಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ. ನಾವೆಲ್ಲ ಪಕ್ಷದಲ್ಲಿ ಈ ಸಂಘಟನೆಯಲ್ಲಿ ಬೆಳ್ಕೊಂಡು ಬಂದವರು. youth congress ಸಂಘಟನೆಯಲ್ಲಿ, ವಿದ್ಯಾರ್ಥಿ ಸಂಘಟನೆಯಲ್ಲಿ ಬರೋರು ಪಾರ್ಟಿಗೆ ಯಾರು ಬರೋದಿಲ್ಲ. ಈ ಪಾರ್ಟಿಯಲ್ಲಿ ಬಹಳ ಶಾಶ್ವತವಾಗಿ ಉಳ್ಕೊಂಡು ಇರ್ತಾರೆ.
ಅಲ್ಲಿಂದ ಬಂದು ಇಲ್ಲಿವರೆಗೂ ನಾನೆಲ್ಲ ಬೆಳೆದಿದ್ದೇನೆ. ಜವಾಹರ್ಲಾಲ್ ನೆಹರು ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ಅವರು ಅಲಹಾಬಾದ್ ಮುನ್ಸಿಪಲ್ನ ಸದಸ್ಯರಾಗಿ ಅಧ್ಯಕ್ಷರಾಗ್ತಾರೆ. ಕೆಂಗಲ್ ಹನುಮಂತಯ್ಯನವರು ಬೆಂಗಳೂರಿನ ಮುನ್ಸಿಪಲ್ನ ಅಧ್ಯಕ್ಷರಾಗ್ತಾರೆ, ಸದಸ್ಯರಾಗಿ ಅಧ್ಯಕ್ಷರಾಗ್ತಾರೆ. ರಾಜಗೋಪಾಲಾಚಾರ್ಯವರು, ಬಿ ಡಿ ಜತ್ತಿಯವರು ಪಂಚಾಯತ್ ಅಧ್ಯಕ್ಷರಾಗಿ ಈ ದೇಶದ ರಾಷ್ಟ್ರಪತಿ ಆಗ್ತಾರೆ. ವಿಲಾಸರಾವ್ ದೇಶಮುಖ್ ಅವರು ಪಂಚಾಯತಿ ಅಧ್ಯಕ್ಷರಾಗಿ ಅವರು ಮಹಾರಾಷ್ಟ್ರ ಮುಖ್ಯಮಂತ್ರಿ ಆಗ್ತಾರೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನೀವೆಲ್ಲ ಸ್ಥಳೀಯ ಸಂಸ್ಥೆಗಳ ಬಗ್ಗೆ ಗಮನ ಇಟ್ಕೊಳ್ಬೇಕು. ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಾಗ ಈ ಒಂದು ರಾಜ್ಯ ಇವರು ಜಯಪ್ರಕಾಶ್ ನಾರಾಯಣ್ ಒಂದು ಕ್ಯಾಂಪ್ ಇದೆ, ಅಲ್ಲಿ ರಾಜೀವ್ ಗಾಂಧಿ ಅವರು ಬಂದು ಎಪ್ಪತ್ನಾಲ್ಕನೇ ಎಪ್ಪತ್ತೈದನೇ ತಿದ್ದುಪಡಿ, ಎಪ್ಪತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿ ಬಗ್ಗೆ ಚರ್ಚೆ ಮಾಡ್ತಾರೆ. ನಾನು ಅವ್ರು ಕೇಳಿದೆ, ನಮ್ಮಲ್ಲೆಲ್ಲ ಇದೆಯಲ್ಲ, ಏನು ಅವಶ್ಯಕತೆ ಇದೆ ಅಂತ. ಇಲ್ಲ, ಮೊದಲೆಲ್ಲ ಇಡೀ ದೇಶದಲ್ಲಿ ಸ್ಟೂಡೆಂಟ್ ಲೀಡರ್ಶಿಪ್ ಎಲೆಕ್ಷನ್ ಇತ್ತು, ಆಗ ನಾಯಕರುಗಳು ಉದ್ಭವ ಆಗ್ತಿದ್ರು, ಈಗ ನಿಂತೋಗಿದೆ. ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ನಾಯಕರುಗಳನ್ನ ಇವತ್ತು ಅವಶ್ಯಕತೆ ಇದೆ. ಸೊ ಅದಕ್ಕೋಸ್ಕರ ನಾನು ಯುವಕರ ಮೇಲೆ ನಂಬಿಕೆ ಇದೆ, ಇದೊಂದು ಹೊಸ ನಾಯಕರನ್ನ ಬೆಳೆಸುವಂತ ಒಂದು ಪ್ರಯೋಗಶಾಲೆ ಆಗಬೇಕು. ಈ ಸಂಸ್ಥೆ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮುನ್ಸಿಪಾಲಿಟಿ, ಕಾರ್ಪೊರೇಷನ್ ಇವೆಲ್ಲ ಕೂಡ ಇಲ್ಲಿಂದ ನಾಯಕರಾಗಿ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಇದನ್ನು ತಿದ್ದುಪಡಿಯನ್ನು ತರ್ತಾ ಇದ್ದೀನಿ. ಐವತ್ತು ಪರ್ಸೆಂಟ್ ಹೆಣ್ಮಕ್ಳಿಗೆ ರಿಸರ್ವೇಷನ್ ಕೊಡ್ತಾ ಇದ್ದೀನಿ, ಐವತ್ತು ಪರ್ಸೆಂಟ್ ಬೇರೆ ಬೇರೆ ಹಿಂದುಳಿದ ವರ್ಗಗಳಿಗೆ ರಿಸರ್ವೇಷನ್ ಕೊಡ್ತಾ ಇದ್ದೀನಿ ಅಂತ ಹೇಳಿ ಹೇಳಿದ್ರು. ಹಂಗೆ ನೀವೆಲ್ಲ ಆಶಾಭಾವನೆಯಿಂದ ಕೆಲಸ ಮಾಡಬೇಕು. ನೀವು ಯಾವಾಗ ನಾಯಕರಾಗ್ತೀರಿ ಅಂತಂದ್ರೆ, ನೀವು ವಹಿಸ್ಕೊಂಡಂತ ಜವಾಬ್ದಾರಿ ಒಂದು ಬೂತೋ ಎರಡು ಬೂತೋ ಇಲ್ಲ ಒಂದು ಪಂಚಾಯತಿನೋ, ಎಲ್ಲಿ ಆ ಪಂಚಾಯತಿಲಿ ಲೀಡ್ ಕೊಡ್ತೀರಿ, ಆಗ ನಿಮಗೆ ಎಂ ಎಲ್ ಎಗಳು ಎಂ ಪಿಗಳು ಹುಡುಕೊಂಡು ಬಂದು ನಿಮಗೆ ಅಧಿಕಾರ ಕೊಡುವಂತ ಕೆಲಸ ಮಾಡ್ತಾರೆ. ಇದನ್ನು ನಿಮ್ಮ ತಲೆಯಲ್ಲಿ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು ಅಂತೇಳಿ ನಾನು ಪ್ರಾರ್ಥನೆಯನ್ನು ನಾನು ಮಾಡ್ತಾ ಇದ್ದೇನೆ. ಸೊ ಹಂಗೆ ಏನು ಏನು ಈ ಜಿಲ್ಲೆಯಲ್ಲಿ ಅಲ್ಲಿ ಈ ರಾಜ್ಯದಲ್ಲಿ ದಳನೇ ಬಂದ್ಬಿಡ್ತು, ದಳ ನೂರ ಮೂವತ್ತು ಗೆದ್ದಿತ್ತು, ಬಿಜೆಪಿ ಬಂದ್ಬಿಟ್ರು ಅವ್ರು ಗೆದ್ಬಿಟ್ರು, ಕಾಂಗ್ರೆಸ್ ಬಂದ್ಬಿಡ್ತು, ಯಾವುದು ರಾಜಕೀಯದಲ್ಲಿ ಶಾಶ್ವತ ಇಲ್ಲ. ಈ ದೇಶದಲ್ಲಿ ಪಾರ್ಲಿಮೆಂಟಲ್ಲೂ ಕೂಡ ಏನು ಪ್ರೈಮ್ ಮಿನಿಸ್ಟರ್ ಮೂರು ಬಾರಿ ಗೆದ್ಕೊಂಡಿದ್ದಾರೆ, ಅವರೇ ಪರ್ಮನೆಂಟ್ ಆಗಿರ್ತಾರೆ ಅಂತಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾನು ಎಂಟು ಬಾರಿ ನಾನು ಗೆದ್ದಿದ್ದೀನಿ, ನಾನು ಪರ್ಮನೆಂಟ್ ಆಗಿರ್ಲಿಕ್ಕೆ ನಾನು ಸಾಧ್ಯ ಇಲ್ಲ. ಇದು ಚಕ್ರ. ಈ ಕ್ಷೇತ್ರದಲ್ಲಿ ರಾಮನಗರದಲ್ಲಿ ದೇವೇಗೌಡರು ಸೀಟು ಇಲ್ಲಿ ಚೀಫ್ ಮಿನಿಸ್ಟರ್ ಆಗಿರ್ತಾರೆ. ಈ ಚೀಫ್ ಮಿನಿಸ್ಟರ್ ಆದ್ಮೇಲೆ ನಮ್ಮ ರಮೇಶ ಇಲ್ಲೇ ಕೂತವನೆ, ನಮ್ಮ ನಾಗರಾಜ್ ಇಲ್ಲೇ ಕೂತವನೆ. ನಾವೆಲ್ಲ ದೊಡ್ಡ ಹೋರಾಟ ಮಾಡಿದೀವಿ, ಕೇಸ್ ಎಲ್ಲ ಹಾಕ್ಕೊಟ್ಟಿದ್ವಿ. ಇನ್ನು ಬಹಳ ಜನ ಸ್ಟೇಜ್ ಮೇಲೆ ಇದ್ದಾರೆ. ನಮ್ಮ ನರಸಿಂಹಯ್ಯನೂ ಇಲ್ಲೇ ಇದ್ದಾರೆ, ನನ್ನ ಜೊತೆ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಾರೆ ಅವರು. ನಾವೆಲ್ಲ ಇದ್ದೀವಿ. ಅವತ್ತು ದೇ ದೇಶದ ಪ್ರಧಾನಮಂತ್ರಿ ಸೀಟ್ ಅದು ದೇವೇಗೌಡರು ಮುಖ್ಯಮಂತ್ರಿ ಆಗಿ ಪ್ರಧಾನಮಂತ್ರಿ ಆಗ್ತಾರೆ. ಕೊನೆಗೆ ಅಂಬರೀಷ್ನ ಕರ್ಕೊಂಡ್ಬಂದು ನಿಲ್ಲಿಸ್ತಾರೆ. ಅಂಬರೀಷ್ ಆಗ ಬಹಳ ರೈಸಿಂಗ್ ಸ್ಟಾರ್ ಅವರು, ವಿಷ್ಣುವರ್ಧನ್ ಅಂತ ಸೇರಿ ಹೇಳ್ತಾರೆ. ಸೊ ಅವತ್ತು ನಾವು ಸಿ ಎಂ ಲಿಂಗಪ್ಪನ ನಿಲ್ಲಿಸಿ ಆವತ್ತಿನ ಕಾಲದಲ್ಲಿ ದೇಶದ ಪ್ರಧಾನಮಂತ್ರಿ ಸೀಟನ್ನು ನಾವು ಈ ರಾಮನಗರದಲ್ಲಿ ನಾವು ಗೆದ್ದಿದ್ದೇವೆ. ಇದೊಂದು ದೊಡ್ಡ ಇತಿಹಾಸ. ಸೊ ಹಂಗೆ ನಿಮಗೂ ಕೂಡ ನಾನು ಹೇಳ್ತೀನಿ, ಇದು ಯಾವುದು ಪರ್ಮನೆಂಟ್ ಇಲ್ಲ. ಈಗ ಇಲ್ಲಿ ಗೆಲ್ಲಿಲ್ವೇ ನಾವು? ಅಸೆಂಬ್ಲಿ ಇಲ್ಲಿ ಗೆಲ್ಲಿಲ್ವೇ? channapatna ಗೆಲ್ಲಿಲ್ವೇ? ಎಲ್ಲ ಕಡೆ ಗೆದ್ಕೊಂಡು ಬಂದಿದ್ದೀವಲ್ಲ ನಾವು. ನಾಲ್ಕು ಸೀಟು ಈಗ ಕಾಂಗ್ರೆಸ್ ಪಾರ್ಟಿ ಆಗಿದೆ. ಸೊ ಮೈಸೂರು ಮಂಡ್ಯ ಫುಲ್ ಗೆದ್ದಿದ್ದೀವಿ, ಒಂದು ಸೀಟ್ ಬಿಟ್ಟು. ಚಿಕ್ಕಮಗಳೂರು ಫುಲ್ ಗೆದ್ದಿದ್ದೀವಿ. ಹಿಂಗೆ ಎಲ್ಲ ಕಡೆ ಕೂಡ ಈಗ ಮೈಸೂರು ಜಿಲ್ಲೆಯಲ್ಲಿ ಅಲ್ಲಿ ಎರಡು ಸೀಟ್ ಬಿಟ್ಟು ಇನ್ನೆಲ್ಲ ಸೀಟನ್ನು ಗೆದ್ದಿದ್ದೀವಿ. ನಮ್ಮ ಚಾಮರಾಜನಗರದಲ್ಲಿ ಮೂರು ಸೀಟ್ ಗೆದ್ದಿದ್ದೀವಿ. ಹಿಂಗೆಲ್ಲ ಆಗಿ ಹೆಚ್ಚು ಕಮ್ಮಿ ನಲವತ್ಮೂರು ನಲವತ್ತು ಸೀಟ್ ಆಗಿದೆ. ನಾನು ಈಗಾಗಲೇ ಎಲ್ಲೆಲ್ಲಿ ಸೋತಿದ್ದೀವಿ ಅಲ್ಲಿ ಆಗಲೇ ಪ್ರಯೋಗ ಮಾಡ್ತಾ ಇದ್ದೀನಿ. ಈಗ ಇಪ್ಪತ್ತನೇ ತಾರೀಕಿಗೆ ಎರಡು ವರ್ಷ ಮುಗೀತದೆ ನಮ್ಮ ಸರ್ಕಾರ ಬಂದು. ಈಗ ಇಪ್ಪತ್ತನೇ ತಾರೀಕು ಒಂದು ದೊಡ್ಡ ಸಮಾವೇಶ ವಿಜಯನಗರದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಸದ್ಯಕ್ಕೆ ನಾನು ಇವತ್ತು ಮುಖ್ಯಮಂತ್ರಿ ಹತ್ರ, ಡೆಲ್ಲಿಯವ್ರ ಹತ್ರ ಮಾತಾಡಿ ಅದನ್ನು ಅನೌನ್ಸ್ಮೆಂಟ್ ಮಾಡ್ತೀನಿ.
ರಾಮನಗರ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ ಅಧಿಕಾರ ವಹಿಸಿಕೊಂಡಿರುವ ಚಂದ್ರಸಾಗರ್ ಮತ್ತು ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ಯುವ ಕಾಂಗ್ರೆಸ್ ಜಿಲ್ಲಾ ಮತ್ತು ತಾಲೂಕು ಆಯ್ಕೆಯಾದ ನಾನು ಪಕ್ಷದ ಮೂಲ ಧ್ಯೇಯ ಧ್ಯೇಯೋದ್ದೇಶ ಅನುಗುಣವಾಗಿ ಪಕ್ಷದ ಶಿಷ್ಟಾಚಾರಕ್ಕೆ ಎಂದೂ ಧಕ್ಕೆ ಆಗದ ರೀತಿ ಹಾಗೂ ಪಕ್ಷದ ಮೂಲ ಸಿದ್ಧಾಂತ ವಿಚಾರದಲ್ಲಿ ಎಂದಿಗೂ ಎಂದಿಗೂ ರಾಜಿ ಆಗುವ ಎಸಗದೆ ಯುವ ಕಾಂಗ್ರೆಸ್ನ ಮೂಲ ಮಂತ್ರ ಜಾತ್ಯತೀತತೆ, ಸಹಿಷ್ಣುತೆ, ಭ್ರಾತೃತ್ವ, ಸಂವಿಧಾನ ಆಶಯಗಳಿಗೆ ತ್ಯಾಗ, ಬಲಿದಾನ ಹಾಗೂ ಅಖಂಡ ಭಾರತದ ಏಕತೆಗಾಗಿ ರಾಷ್ಟ್ರೀಯ ವಿಕೋಪದಲ್ಲಿ ಸಹಕಾರ ಹಾಗೂ ಒಕ್ಕೂಟದ ವ್ಯವಸ್ಥೆಯಲ್ಲಿ ಆಶಯದಲ್ಲಿ ನಾನು ಪಡೆದ ಈ ಪಕ್ಷದ ಹುದ್ದೆಯನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ನಿಭಾಯಿಸುತ್ತೇನೆ ಎಂದು ನನ್ನ ಆತ್ಮಸಾಕ್ಷಿ ಹಾಗೂ ಭಾರತದ ಧರ್ಮ ಗ್ರಂಥ, ಈ ದೇಶದ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. Thank you.
ಕಾರ್ಯಕ್ರಮದಲ್ಲಿ ಸಚಿವ ರಾಮಲಿಂಗಾರೆಡ್ಡಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಾಜ್ಯಾಧ್ಯಕ್ಷ ಎಚ್ ಎಂ ರೇವಣ್ಣ, ಮಾಜಿ ಸಂಸದ dk ಸುರೇಶ್, ಶಾಸಕರಾದ Iqbal Hussain, H C Balakrishna, C P Yogeshwar, doctor Ranganath, M L C S Ravi, ಯುವ ಕಾಂಗ್ರೆಸ್ ರಾಷ್ಟ್ರೀಯ ಮುಖಂಡ ಬಿವಿ ಶ್ರೀನಿವಾಸ್, ರಾಜ್ಯಾಧ್ಯಕ್ಷ ಮಂಜುನಾಥ್ ಗೌಡ, ಜಿಲ್ಲಾಧ್ಯಕ್ಷ ಚಂದ್ರಸಾಗರ್, ಯುವ ಕಾಂಗ್ರೆಸ್ ಜಿಲ್ಲಾ ಉಸ್ತುವಾರಿ ಪಾರುಮಿತಾ, ಮಾಜಿ ಶಾಸಕರಾದ ರಾಜು, ಅಶ್ವಥ್, ಮುಖಂಡ ದಂತೂರ್ ವಿಶ್ವನಾಥ್ ಇತರರು ಭಾಗವಹಿಸಿದ್ದರು.